ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಶಿವರಾಮ ಕಾರಂತ ಹುಟ್ಟೂರ ಪ್ರಶಸ್ತಿ ಪ್ರತಿಷ್ಠಾನ registered Kota, doctor Shivarama Karanth trust registered Udupi, Kotathattu ಗ್ರಾಮ ಪಂಚಾಯತ್ ಕೋಟತಟ್ಟು ಇವರು ಪ್ರಸ್ತುತಪಡಿಸುವಂತಹ ತಿಂಗಳ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಏಕವ್ಯಕ್ತಿ ತಾಳಮದ್ದಲೆ ಸಪ್ತಾಹ. ಹಲವು ಹೊಸತನಗಳಿಗೆ ನಾಂದಿ ಇಡುತ್ತಿರುವಂತಹ KARANTHA THEME PARK ತನ್ನದೇ ಆದಂಥ ವಿಶಿಷ್ಟ ವಿಭಿನ್ನ ಸಾಹಿತ್ಯಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಜನಮಾನಸದಲ್ಲಿ ಹೆಸರಾಗುತ್ತಿದೆ, ಹಸಿರಾಗುತ್ತಿದೆ. ಇದೀಗ ಅಂಥದ್ದೇ ಒಂದು ಹೊಸತನದ ಕಾರ್ಯಕ್ರಮದೊಂದಿಗೆ ತಮ್ಮೊಂದಿಗೆ ನಾವಿದ್ದೇವೆ. ಏಕವ್ಯಕ್ತಿ ತಾಳಮದ್ದಳೆ ಎನ್ನುವಂತಹ ವಿಶಿಷ್ಟವಾದ, ವಿಭಿನ್ನವಾದ, ವಿಶೇಷವಾದ ಪರಿಕಲ್ಪನೆಯೊಂದು ತಮ್ಮೆದುರು ಸಾದರಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮದ ದೀಪ ಪ್ರಜ್ವಲನೆಗಾಗಿ ಪ್ರೀತಿಯಿಂದ ಗೌರವದಿಂದ ಬರಮಾಡಿಕೊಳ್ಳುತ್ತಿದ್ದೇವೆ ಗೌರವಾನ್ವಿತ ಕೃಷ್ಣಮೂರ್ತಿ ಉರಾಳರು, ಯಕ್ಷಚಿಂತಕರು, ಯಕ್ಷಗಾನ ಗುರುಗಳು, ಪ್ರಸಂಗಕರ್ತರು, ಅದೆಷ್ಟೋ ಹವ್ಯಾಸಿಗಳನ್ನು ಯಕ್ಷಲೋಕಕ್ಕೆ ಕೊಡುಗೆಯಾಗಿ ಕೊಟ್ಟಂತಹ ಗುರುಗಳಾಗಿರುವಂತಹ ಗೌರವಾನ್ವಿತ ಕೃಷ್ಣಮೂರ್ತಿ ಉರಾಳ ಸರ್ ತಮ್ಮನ್ನು ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಬೇಕಾಗಿ ಕೆ ಸತೀಶ್ ಕುಂದರ್ ಬಾರಿಕೆರೆ, ಅಧ್ಯಕ್ಷರು, ಕೋಟತಟ್ಟು ಗ್ರಾಮ ಪಂಚಾಯತ್. ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅದನ್ನು ಸಾಹಿತ್ಯದ ದೃಷ್ಟಿಯಿಂದ, ಸಾಂಸ್ಕೃತಿಕ ದೃಷ್ಟಿಯಿಂದ ಅದನ್ನು ಔನ್ನತ್ಯಕ್ಕೆ ಕೊಂಡೊಯ್ಯುವಲ್ಲಿ ನಮಗೆ ಸಹಕರಿಸುತ್ತಿರುವಂತಹ ಕೆ ಸತೀಶ್ ಕುಂದರ್ ನಮ್ಮ ಅಧ್ಯಕ್ಷರು ತಮ್ಮನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದೇವೆ ಸರ್ ಅಧ್ಯಕ್ಷತೆಗಾಗಿ. ನರೇಂದ್ರ ಸರ್ ಅವರ ಪರಿಕಲ್ಪನೆಯಲ್ಲಿ ಇದೊಂದು ವಿಶಿಷ್ಟವಾದ ವಿಭಿನ್ನವಾದ ಕಾರ್ಯಕ್ರಮವನ್ನು ಮಾಡಬೇಕು ಎನ್ನುವ ಹಂಬಲವನ್ನು ವ್ಯಕ್ತಪಡಿಸಿದಾಗ ಆ ಹಂಬಲಕ್ಕೆ ಇಂಬು ನೀಡಿದವರು ಯಕ್ಷ ಸಾಹಿತಿಗಳಾಗಿರುವಂಥ PV Anand Saligrama ಇವರು. ಪ್ರೌಢಶಾಲಾ ಕನ್ನಡ ಶಿಕ್ಷಕರಾಗಿರುವಂಥ ಇವರು ಯಕ್ಷಲೋಕಕ್ಕೆ ತನ್ನ ಅನನ್ಯ ಕೊಡುಗೆಯನ್ನು ನೀಡುತ್ತಾ ಯಕ್ಷಗಾನ ಪ್ರಸಂಗಗಳನ್ನು ರಚಿಸುತ್ತಾ ನಿರ್ದೇಶಿಸುತ್ತಾ ಬಂದವರು ನಮ್ಮವರು. ಸರ್, ತಮ್ಮನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದೇವೆ.
ಯಕ್ಷಗಾನ ಪ್ರಸಂಗಗಳನ್ನು ಏಕವ್ಯಕ್ತಿ ತಾಳಮದ್ದಳೆಗೆ ಸರಿಯಾಗಿ ಯಕ್ಷ ಸಾಹಿತ್ಯವನ್ನು ಬರೆದು ನಮಗೆ ನೀಡಿದವರು, ಅದನ್ನು ನಿರ್ದೇಶಿಸುತ್ತಿರುವವರು. ಇನ್ನೋರ್ವರು ನಮ್ಮೊಂದಿಗಿರುವವರು ವೆಂಕಟೇಶ್ ವೈದ್ಯ. ಯಕ್ಷಗಾನ ಏಕವ್ಯಕ್ತಿ ಯಕ್ಷಗಾನಕ್ಕೆ ಎಲ್ಲರೂ ಹೊಸಬರಿಂದ ನಡೆಯುವಂತಹ ಇದೊಂದು ಹೊಸ ರೀತಿಯ ಪ್ರಯೋಗ. ಹಿಮ್ಮೇಳಗಳನ್ನು ಸಂಯೋಜನೆ ಮಾಡಿ ಈ ಏಕವ್ಯಕ್ತಿ ತಾಳಮದ್ದಳೆ ಯಶಸ್ಸಾಗಲಿಕ್ಕೆ ನಮ್ಮ ಜೊತೆ ನಿಂತಹ ವೆಂಕಟೇಶ್ ವೈದ್ಯ ಸರ್ ಇವರನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. You ಚಾನಲ್ನಲ್ಲಿ ಈ ಕಾರ್ಯಕ್ರಮ ಪ್ರಸಾರ ಆಗಲಿಕ್ಕಿದೆ. ನಮಗೆ ಸಹಕರಿಸಿ ಮಾಧ್ಯಮ ಮಿತ್ರರಾಗಿ ನಮ್ಮ ಜೊತೆ ಇರುವಂತಹ you ಚಾನಲ್ನ ಪ್ರಸಾದ್ ರಾವ್ ಸರ್ ತಮ್ಮನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಒಂದು ಗಳಿಗೆ, ಒಂದು 5 ನಿಮಿಷ ಸರ್, ನಮ್ಮ ಜೊತೆ ನೀವು ನಿಲ್ಲಬೇಕು. ಯಾವುದೇ ಒಂದು ವಿಶಿಷ್ಟ ವಿಭಿನ್ನವಾದ ನರೇಂದ್ರ ಸರ್ ಅವರ ಕಲ್ಪನೆ ಇರಲಿ, ಅದು ನಿಮ್ಮಿಂದ ಸಾಕಾರಗೊಳ್ಳುತ್ತಿದೆ. ತಮ್ಮನ್ನು ವೇದಿಕೆಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ಸರ್, ನರೇಂದ್ರ ಸರ್, ಈ ಎಲ್ಲ ಕಾರ್ಯಕ್ರಮಗಳ ಕಲ್ಪನೆಯ ರೂವಾರಿಗಳು, ಸದಾ ಹೊಸತನಕ್ಕೆ ತುಡಿಯುವಂತಹ ರಾಜ್ಯ ಶಿಕ್ಷಕ ಪ್ರಶಸ್ತಿ ವಿಜೇತ ಶಿಕ್ಷಕರು, Karanth theme ಪಾರ್ಕ್ನ ಕಾರ್ಯದರ್ಶಿಯಾಗಿರುವುದೇ ನಮ್ಮ ಸೌಭಾಗ್ಯ. ಸರ್, ತಮ್ಮನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. ಹಾಗೆಯೇ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳಲ್ಲಿ ಈ ಏಕವ್ಯಕ್ತಿ ತಾಳಮದ್ದಲೆಯ ವಿಶೇಷತೆಯನ್ನು ಪ್ರಸ್ತುತಪಡಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಎಲ್ರಿಗೂ ಕೂಡ ನಮಸ್ಕಾರ. ಇದು ತೀರಾ ಹೊಸತೇನಲ್ಲ, ಒಂದಿಬ್ಬರು ಪ್ರಯೋಗ ಮಾಡಿ ಅಲ್ಲಿಗೆ ಕೈ ಬಿಟ್ಟಿದ್ದಾರೋ ಮುಗಿಸಿದಾರೋ ಗೊತ್ತಿಲ್ಲ. ನಾವು ಯಾಕೆ ಹೀಗೆ ಮಾಡಬಾರ್ದು ಅಂತೇಳಿ ಸುಮಾರು 1-2 ವರ್ಷಗಳಿಂದ ಯೋಚನೆ ಮಾಡ್ತಾ ಇರುವಾಗ ನಮಗೆ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂಥ ಸುಮಾರು 50ಕ್ಕೂ ಮಿಕ್ಕಿದ ಯಕ್ಷ ಪ್ರಸಂಗ ರಚಿಸಿರುವಂತಹ ಮತ್ತು ಭಾಳ ಲೀಲಾಜಾಲವಾಗಿ ಅಸ್ಖಲಿತವಾಗಿ ಪ್ರಸಂಗ ಬರೆಯುವಂಥ PV Anand ಅವರ ಒಂದು ಒಡನಾಟ ಇತ್ತು. ಹಾಗಾಗಿ ಮೂಲ ಪ್ರೇರಣೆ ಅವರೇ. ಅವ್ರ ಹತ್ರ ಹೇಳ್ಕೊಂಡಾಗ ಸರ್ ಹೀಗೊಂದು ಮಾಡ್ರೆ ಹೆಂಗಂತ ಕೇಳಿದಾಗ ನಾವು ಖಂಡಿತವಾಗಿ ಮಾಡೋಣ ಅಂತೇಳಿ ಭಾಳ ಬೇಗನೆ, ಅಂದರೆ ಅದು ಹೇಗೆ ಸಿದ್ಧಿಸಿತ ನನಗೆ ಗೊತ್ತಿಲ್ಲ, ಅದೊಂದು ಬಹುಶಃ ಅವರಿಗೆ ಸಿಕ್ಕಿದ ದೇವರ ವರ ಅಂತ ಅಂದ್ಕೊಳ್ತೀನಿ. ಅಷ್ಟು ವೇಗವಾಗಿ ಬರೆದು ಒಂದು ವಾರದಲ್ಲಿ ಪ್ರಸಂಗ ನನ್ನ ಕೈಗೆ ಬಂದಾಯಿತು. ಆದರೆ ನಮಗೆ 1 ವರ್ಷ ಬೇಕಾಯಿತು. ಹೀಗೆ ಮಾಡಬೇಕಂತ ಯೋಚನೆ ಮಾಡಿಕೊಂಡು ಮಾಡಿಕೊಂಡು ಬೇರೆ ನಮ್ಮೆಲ್ಲ ಒಡನಾಡಿಗಳನ್ನೆಲ್ಲ ಸೇರಿಸಿಕೊಂಡು 7 ಸ್ವಗತಗಳು ಅಂತೇಳಿ ಒಂದು ಆರಂಭಿಸಿದ್ದೇವೆ. ಏಕವ್ಯಕ್ತಿ ತಾಳಮದ್ದಳೆ ಸಪ್ತಾಹ 7 ದಿವಸಗಳ ಕಾಲ ಬೇರೆ ಬೇರೆ ಪ್ರಸಂಗವನ್ನು ನಾವು ಪ್ರಸಾರವನ್ನು ಮಾಡ್ತೇವೆ. ಪ್ರಸಾರ ಮಾಡಲಿಕ್ಕೆ ಇರಲಿಕ್ಕೆ ನಮಗಿರೋದು ಪ್ರಸಾದರು, ಅದೇ ನಮಗೆ ಪ್ರಸಾದರು. ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದಾರಲ್ಲ, ನಾನಾಗಲಿ ಆನಂದರಾಗಲಿ, ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಮತ್ತು ಈ ಮಾಧ್ಯಮದಲ್ಲಿ ಇವತ್ತು ಗುರುತಿಸಿಕೊಂಡಿದ್ದರೆ ಅದು ದೊಡ್ಡ ಪಾತ್ರ ಇದೆ ಪ್ರಸಾದರಾವ್ ಅವರದ್ದು. ಇವತ್ತು ಈ ಮಟ್ಟಕ್ಕೆ ಬರಲಿಕ್ಕೆ ಅವರೇ ಕಾರಣ. ಹಾಗಾಗಿ ಅವ್ರ ಹತ್ರ ಕೇಳಿಕೊಂಡಾಗ ಆಯಿತು ಖಂಡಿತವಾಗಿ ಅದನ್ನು ಮಾಡೋಣ ಬರ್ತೇವೆ ಅಂತ ಹೇಳಿ ಖುಷಿಯಿಂದ ಬಂದಿದ್ದಾರೆ.
ಅದರ ಜೊತೆಯಲ್ಲಿ ಈ ಒಂದು ಯೋಜನೆಯಲ್ಲಿ ಯಾವುದೇ ಆಗಲಿ ನಮಗೆ ಇದು ಮಾಡಬೇಡಿ, ಹೀಗೆ ಮಾಡಬೇಡಿ, ಹೀಗೆ ಆಗಬಾರ್ದು ಅಂತ ಹೇಳೋದಿಲ್ಲ ಇವರು. ಭಾಳ ಪಾದರಸದ ಹಾಗೆ ಲವಲವಿಕೆಯಿಂದ ನಮ್ಮೆಲ್ಲ ಚಟುವಟಿಕೆಗಳಿಗೆ ಪ್ರೀತಿಯಿಂದ ನಮ್ಮನ್ನೆಲ್ಲ ಬೆನ್ನು ತಟ್ಟಿ ಪ್ರೇರೇಪಿಸಿರುವ ನಮ್ಮ ಅಧ್ಯಕ್ಷರು ಸತೀಶ್ ಕುಂದರ್ ಬಾರಿಕೆರೆಯವರು. ಅವರಲ್ಲಿ ಕೂಡ ಈ ವಿಚಾರ ಹೇಳಿದಾಗ ಅದು ಎಂತ, ಅದು ಹೆಂಗಿರುತ್ತೆ ಕುತೂಹಲ. ಆ ಕುತೂಹಲದಿಂದ ನಿನ್ನೆ ಕೂಡ ಹಾಗೆ ಹೇಗಾಗತ್ತೆ ಅಂತೇಳಿ, ಏನೆಲ್ಲ ಆಗತ್ತೆ ಅಂತೇಳಿ ಆಗಾಗ ಪ್ರೀತಿಯಿಂದ ನಮ್ಮನ್ನು ಈ ಒಂದು ಪ್ರೋತ್ಸಾಹ ಕೊಟ್ಟಂಥ ಸತೀಶ್ ಕುಂದರ್ ಬಾರಿಕೆರೆಯವರಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಒಂದು ದೀಪ ಬೆಳಗಿಸಬೇಕಾದ್ರೆ ಅವರು ದೀಪವಾಗಿರಬೇಕು. ನಮಗೆ ಹಿತ್ತಲ ಗಿಡ ಮದ್ದಲ್ಲ, ನಮಗೆ ಉರಾಳರು ಎಂಥದ್ದು ಅನಿಸೋದೇ ಇಲ್ಲ. ಆದರೆ ಉರಾಳರನ್ನು ಯಾರು ಅರ್ಥ ಮಾಡಿಕೊಂಡಿದ್ದಾರೆ, ಅವರ ಸಾಧನೆಯನ್ನು ಯಾರು ಗಮನಿಸಿಕೊಂಡಿದ್ದಾರೆ, ಅವ್ರು ನಡೆದು ಬಂದ ದಾರಿ ಯಾರಿಗೆಲ್ಲ ಗೊತ್ತಿದೆ, ಅವರೊಬ್ಬರು ಯಕ್ಷರಂಗದ ವಿರಾಟ್ ಸ್ವರೂಪಿಯವರು. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕಾರಂತರ ಒಡನಾಟ ಇರುವಂಥ ಕಲಾವಿದರಲ್ಲಿ ಇವರು ಭಾಳ ಮುಖ್ಯರಾಗ್ತಾರೆ. ಅವರ ಒಂದು ದೃಶ್ಯ, ವಿಡಿಯೋ ದೃಶ್ಯ ಇವತ್ತು ಕೂಡ ಅದು ತುಂಬ ವೈರಲ್ ಆಗಿರುವಂಥದ್ದು, ಅವರು ಕುಣಿದಿರುವಂಥದ್ದು, ಕಾರಂತರು ಹೇಳ್ತಾ ಇರುವಂಥದ್ದು, ನಿರ್ದೇಶನ ಮಾಡ್ತಾ ಇರುವಂಥದ್ದು. ಅವರನ್ನು ಕೂಡ ಪ್ರೀತಿಯಿಂದ ಕೇಳಿಕೊಂಡಾಗ ಖಂಡಿತವಾಗಿ ಬರ್ತೇನೆ ಅಂತೇಳಿ ಇವತ್ತು ದೀಪ ಬೆಳಗಿಸುವ ಕಾರ್ಯಕ್ರಮಕ್ಕೆ ಕೃಷ್ಣಮೂರ್ತಿ ಉರಾಳರಿದ್ದಾರೆ. ಅವರನ್ನು ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಹೌದು, ಇದೆಲ್ಲ ಯೋಚನೆ ಮಾಡ್ತು, ಎಲ್ಲ ಮಾಡ್ಬೋದು ನಾವು, ಎಲ್ಲ ಬೇಕಾಗತ್ತೆ, ಎಲ್ಲ ಸರಿ, ಎಲ್ಲ ಕಲಾವಿದರು ನಮ್ಮ ಒಡನಾಡಿಗಳೇ ಸ್ನೇಹಿತರೆಲ್ಲ ಸಿಕ್ಕಿದರು. ಆದರೆ ಹಿಮ್ಮೇಳ ಗಟ್ಟಿ ಇರಬೇಕಲ್ಲ. ಮತ್ತು ನಮ್ಮಲ್ಲೂ ಕೆಲವರಿಗೆ ದೊಡ್ಡ ದೊಡ್ಡ ಭಾಗವತರೆಲ್ಲ ಬೇಡ ಮಾರ್ರೆ, ಚಿಕ್ಕ ಚಿಕ್ಕ ಭಾಗವತರು ಇದ್ದರೆ ಒಳ್ಳೇದಂತೇಳಿ. ಆದರೆ ಅವರು ಚಿಕ್ಕ ಭಾಗವತರಲ್ಲ ಯಾರು ಕೂಡ, ನೋಡಲಿಕ್ಕೆ ಚಿಕ್ಕವರಾಗಿದ್ದಾರೆ ಬಿಟ್ಟರೆ ಅವರದ್ದು ಒಂದು ನಡೆದು ಬಂದ ದಾರಿ ಅಥವಾ ಅವರ ಸಾಧನೆ, ಅವರ ಸ್ವರ ಭಾಳ ಅಪೂರ್ವವಾದಂಥ. ಇಂಥವರನ್ನು ತಯಾರಿಸೋದುಂಟಲ್ಲ, ಅದು ಭಾಳ ಮುಖ್ಯ. ನಾವು ಅದೇ ಅದೇ ಹೇಳ್ತಾ ಇದ್ದೇವೆ. ಆದರೆ ನಮ್ಮ ವೈದ್ಯರು ಹಾಗಲ್ಲ, ಅವರು ಒಂದು ಯಕ್ಷರಂಗದ ವೈದ್ಯರು. ಈ ಡಾಕ್ಟ್ರ್ ಇರ್ತಾರಲ್ಲ ಹಾಗೆ ಇವರು ಯಕ್ಷರಂಗದ ವೈದ್ಯರು. ಹಲವಾರು ಕಲಾವಿದರನ್ನು ನಾಡಿ ಮಿಡಿತವನ್ನು ಪರೀಕ್ಷೆ ಮಾಡಿ ಇವರಲ್ಲಿ ಈರಿದೆ, ಇವರು ಈರಾಗ್ಬೋದು. ಹಾಗಾಗಿ ಇವತ್ತು ಹಯಗ್ರೀವ ಒಂದು ತಂಡ, ಆ ಟ್ರಸ್ಟಿನವರು ಎಷ್ಟು ಕೆಲಸ ಒಳ್ಳೆ. ಈಗ ಸರ್ ಕೇಳಿದರು, ಇದೆಲ್ಲ ಯಾರು ಮಾರ, ಎಲ್ಲಿಂದ ಮಕ್ಕಳು ಅಂತೇಳಿ. ನಾನು ಹೇಳಿದೆ, ಇದರ ಹಿಂದೆ ದೊಡ್ಡ ಒಬ್ಬ ವ್ಯಕ್ತಿ ಇದ್ದಾರೆ, ತುಂಬ ಜನ ಹೊಸಬರನ್ನು ಸೃಷ್ಟಿ ಮಾಡೋದು. ಸರ್, ಇದನ್ನು ಯಕ್ಷಗಾನದಲ್ಲಿ ಆಗಬೇಕಾದ ಈ ಕೆಲಸ ಸರ್, ನಾವು ಅದೇ ಇಟ್ಕೊಳ್ಬಾರ್ದು. ಹೊಸಬರು ಬರ್ತಾ ಇದ್ದಾಗ ಯಕ್ಷರಂಗ ಮುಂದುವರ್ತಾ ಹೋಗ್ತದೆ. ಅದೇ ಇದ್ದಾಗ ಕಡೆ ನಾವು ಅವರೇ ಅವರೇ ಅಂತ ಆಗ್ಬಿಡ್ತದೆ. ಅವರೇ ಆಗಬಾರ್ದು, ಅವರ ದಾರಿಯಲ್ಲಿ ಅವರಿಗೆ ಹಾಗೆ ಕೊಟ್ಟ ಪರಂಪರೆಯಲ್ಲಿ ನಾವು ಸಾಗಬೇಕಾಗತ್ತೆ. ವೆಂಕಟೇಶ ವೈದ್ಯರು ನಾವು ಕೇಳ್ಕೊಂಡಾಗ ತಮ್ಮ ಇಡೀ ತಂಡವನ್ನು ಯಾರು ಯಾರು ಅಂತೇಳಿ ಅವರೆಲ್ಲ ನಿರ್ಣಯಿಸಿಕೊಂಡು ಅವರೇ ಹಂಚಿಕೊಂಡು, ನಮ್ಮ ಕೆಲಸ ಏನಿಲ್ಲ, ಎಲ್ಲ ಅವರೇ ಮಾಡಿದ್ದು. ನಾವು ನೆಪಕ್ಕೆ ಮಾತ್ರ ಹೇಳಿದಾಗ ಯಾವ್ಯಾರು ಯಾವ ಪ್ರಸಂಗಕ್ಕೆ ಯಾರು ಯಾವುದೆಲ್ಲ ಹಂಚಿಕೊಟ್ಟು ಇವತ್ತು ನಮ್ಮೊಂದಿಗೆ ಇದರ ಏನಾದರೂ ಇದು ಸಪ್ತಾಹ ಯಶಸ್ವಿಯಾದರೆ ಸರ್, ವೈದ್ಯರೇ ನಿಮ್ಮ ದೊಡ್ಡ ಪಾಲಿದೆ, ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಮತ್ತು ಇದರಲ್ಲಿ ಭಾಗವಹಿಸುವಂಥ ಎಲ್ಲ ನಮ್ಮ ಎಲ್ಲ 7 ಜನ ಪ್ರಸಂಗಗಳು, ಆಮೇಲೆ ಪ್ರತಿ ಪ್ರಸಂಗಕ್ಕೆ ನಾವು ಒಂದು ಸ್ವಲ್ಪ ಆಮೇಲೆ ಪೀಠಿಕೆಯನ್ನು ಕೊಡ್ತೀವಿ.
ಎಲ್ಲ ನಮ್ಮ ಶಾರದೆಯ ಯಕ್ಷಗಾನದ ಒಡನಾಡಿಗಳು ಮತ್ತು ನೋಡ್ತಾ ಇರುವಂಥ ಇದು ಒಂದು ಹೊಸ ಪ್ರಯೋಗ, ಹೆಚ್ಚು ಕಮ್ಮಿ ಆಗ್ಬೋದು, ಕಮ್ಮಿ ಆಗದ ಹಾಗೆ ನೋಡಿಕೊಳ್ಳುವಂಥದ್ದು. ಯಾಕಂದರೆ ಇಲ್ಲಿನ ಎಲ್ಲ ಕಾರ್ಯಕ್ರಮ ಯಶಸ್ಸನ್ನು ಪಡ್ಕೊಂಡಿದೆ. ಯಾಕೆ ನೀವೆಲ್ಲಿಯೂ ಕೂಡ ಅದನ್ನು ವಿಫಲ ಆಗದ ಹಾಗೆ ನೋಡ್ಕೊಂಡಿದ್ದೀರಿ. ಹಾಗಾಗಿ ಈ ಪ್ರಯೋಗದ ಈ ಸಪ್ತಾಹ ಇಲ್ಲಿ ಮುಗಿಯುವುದಿಲ್ಲ, ಅವಿರತವಾಗಿ ಒಂದು 25 ಕಂತುಗಳು ಇರಬೇಕಂತ ಯೋಚನೆ ಇದೆ. ಹಾಗಾಗಿ ನೀವು ನಮ್ಮನ್ನು ಕಂತಿ ಹೋಗದ ಹಾಗೆ ನೋಡಿಕೊಳ್ಳಬೇಕಾದ ಒಂದು ಮತ್ತು ಸಲಹೆ ಪ್ರೋತ್ಸಾಹ ನೀಡಬೇಕಂತ ಹೇಳ್ತಾ ಎಲ್ಲ ನೋಡ್ತಾ ಇರುವಂಥ, ವೀಕ್ಷಣೆ ಮಾಡ್ತಿರುವಂಥ ಮಾಧ್ಯಮದ ಮೂಲಕ ನೀವು ವೀಕ್ಷಣೆ ಮಾಡ್ತಾ ಎಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಎಲ್ಲರಿಗೂ ಕೂಡ ಇಲ್ಲಿ ಹಿನ್ನೆಲೆ ಇರುವಂಥ ಎಲ್ಲ ನಮ್ಮ ಈ ಈ ಒಂದು ಸಪ್ತಾಹಕ್ಕೆ ಯಾರೆಲ್ಲ ಸಹಕರಿಸ್ತಾ ಇದ್ದಾರೆ ನಮ್ಮ ಒಡನಾಡಿಗಳು, ಅವರೆಲ್ಲರಿಗೂ ಕೂಡ ಸೌಂಡ್ ಆಗಿರ್ಬೋದು, ಉತ್ತಮ ಸೌಂಡ್ ನಮ್ಮೊಂದಿಗಿದ್ದಾರೆ, ಕಿರಣ್ ಇದ್ದಾರೆ, ಪ್ರದೀಪ ಇದ್ದಾರೆ, ಮತ್ತು ಹಿಮ್ಮೇಳೆಲ್ಲ ಕಡೆಗೆ ಬರಲಿಕ್ಕಿದ್ದಾರೆ. ಇವರೆಲ್ಲರಿಗೂ ಕೂಡ ಒಂದೇ ಮಾತಲ್ಲಿ ಸ್ವಾಗತ ಕೊರತು ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರನ್ನ ಸ್ವಾಗತಿಸಿಕೊಂಡಿರುವಂತಹ ನರೇಂದ್ರ ಸರ್ ತಮಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ ದೀಪ ಪ್ರಜ್ವಲನೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಶುಭ ಚಾಲನೆಯನ್ನು ನೀಡಬೇಕಾಗಿ ಯಕ್ಷ ಗುರುಗಳಾಗಿರುವಂಥ, ಯಕ್ಷ ಚಿಂತಕರಾಗಿರುವಂಥ ಗೌರವಾನ್ವಿತ ಕೃಷ್ಣಮೂರ್ತಿ ಉರಾಳ್ ಸರ್ ತಮ್ಮಲ್ಲಿ ಪ್ರೀತಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ಹೊಸತನಕ್ಕೆ ಸದಾ ತುಡಿಯುವ ಮಿಡಿಯುವ ಮನಸ್ಸು ಡಾಕ್ಟರ್ ಶಿವರಾಮ ಕಾರಂತ ಅನೌಪಚಾರಿಕ ಶಿಕ್ಷಣ ಕೇಂದ್ರದಲ್ಲಿ ನಡೆಯುತ್ತಿರುವಂತಹ ಯಕ್ಷ ತರಬೇತಿಯನ್ನು ಕೂಡ ನೀಡುತ್ತಾ ಯಕ್ಷ ಗುರುಗಳಾಗಿ ಅದೆಷ್ಟೋ ಪುಟಾಣಿಗಳನ್ನು ಯಕ್ಷಲೋಕಕ್ಕೆ ತೆರೆದುಕೊಳ್ಳುವಂತೆ ಪ್ರೇರೇಪಿಸುತ್ತಿರುವಂತಹ ಯಕ್ಷಗುರುಗಳು ತಮ್ಮ ಅಮೃತ ಹಸ್ತದೊಂದಿಗೆ ಈ ಯಕ್ಷ ಸಪ್ತಾಹ ಉದ್ಘಾಟನೆಗೊಂಡಿದೆ. ತಮ್ಮ ಶುಭ ನುಡಿಗಾಗಿ ಸರ್.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅಪೂರ್ವವಾದ ಕ್ಷಣವನ್ನು ನಾವು ಕಾಣ್ತಾ ಇದ್ದೇವೆ. ಏಕವ್ಯಕ್ತಿ ಯಕ್ಷಗಾನ ಸಪ್ತಾಹ ಈ ಪರಿಕಲ್ಪನೆ ಮೂಡಿದ್ದು ಬಹಳ ಸಂತೋಷ ಕೊಡುವಂಥದ್ದು. ಯಾಕೆ ಕೇಳಿದರೆ, ಈ ನಮ್ಮ ಈ ಕರಾವಳಿ ನಾಡಿನ ಶ್ರೀಮಂತ ಕಲೆ ಅಂತ ಯಕ್ಷಗಾನವನ್ನು ನಾವೆಲ್ಲ ಗುರುತಿಸಿದ್ದೇವೆ. ಇದನ್ನು ಕಂಡ ಅನುಭವಿಸಿದವರು ಕೂಡ ಅದನ್ನು ಹೌದು ಅಂತ ಒಪ್ಪಿಕೊಂಡಿದ್ದಾರೆ. ಆದರೆ ಈ ಯಕ್ಷಗಾನ ಹುಟ್ಟಿ ಬೆಳೆದದ್ದು, ಇದರ ಹಿಂದಿನ ಆ ಗತ ವೈಭವವನ್ನು ಎಣಿಸಿದರೆ ಜನಪದೀಯವಾಗಿ ಬೆಳೆದು ಬಂದಂತಹ, ಜನಪದರೇ ಇದನ್ನು ಸಿದ್ಧ ಮಾಡಿದಂತಹ ಒಂದು ಕಲಾ ಪ್ರಕಾರ. ಇದರಲ್ಲಿ ವಿದ್ಯಾವಂತರಿರಲಿಲ್ಲ. ವಿದ್ಯಾವಂತರಂದರೆ ಅಕ್ಷರ ಜ್ಞಾನ ಇದ್ದವರು. ಆದರೆ ಬಹಳ ಬುದ್ಧಿವಂತರೆಲ್ಲ ಇದ್ದರು ನಮ್ಮ ಹಿಂದಿನ ತಲೆಮಾರುಗಳಲ್ಲಿ. ಸುಮಾರು 500 ವರ್ಷದ ಇತಿಹಾಸವನ್ನು ನಾವು ಯಕ್ಷಗಾನದಲ್ಲಿ ಕಾಣಬಹುದು. ಆದರೆ ಅವರು ಹುಟ್ಟು ಹಾಕಿದಂತಹ ಈ ಪ್ರಕಾರ ಅದ್ಭುತವಾದಂತಹ, ಯಾರ ಕಲ್ಪನೆಗೂ ನಿಲುಕದಂತಹ ಕಲಾ ಪ್ರಕಾರ. ಯಾಕೆಂದರೆ ನಾವು ಪೂಜ್ಯ ಗುರುಗಳಾದಂತಹ ಕಾರಂತರ ಜೊತೆಯಲ್ಲಿ ವಿದೇಶಗಳಲ್ಲಿ ಸಂಚಾರ ಮಾಡಿದಾಗ ಅಲ್ಲಿಯ ಎಷ್ಟೋ ಎಷ್ಟೋ ದೊಡ್ಡ ದೊಡ್ಡ ನಿರ್ದೇಶಕರುಗಳು, ಬ್ಯಾಲೆ ನಿರ್ದೇಶಕರು, ನಾಟಕ ನಿರ್ದೇಶಕರು, ಅವರೆಲ್ಲ ಕೊಟ್ಟ ಅಭಿಪ್ರಾಯವನ್ನು ನಾನು ಹೇಳ್ತಾ ಇರೋದು. ನಮ್ಮ ಬೆನ್ನನ್ನು ನಾವು ತಟ್ಕೊಳ್ಬೋದು, ನಮ್ಮ ದೊಡ್ಡದು ಅಂತ. ಆದರೆ ಅವರೆಲ್ಲರ ಅಭಿಪ್ರಾಯದಂತೆ ಯಕ್ಷಗಾನ ಅನ್ನುವಂಥದ್ದು ಸರ್ವಾಂಗೀಣವಾದಂತಹ ಅತಿ ದೊಡ್ಡ ಕಲೆ, ಇದರ ಎದುರುಗಡೆ ನಿಲ್ಲುವಂತಹ ಕಲೆ ಬೇರೆ ಒಂದಿಲ್ಲ ಅನ್ನುವಂಥ ಅಭಿಪ್ರಾಯವನ್ನೆಲ್ಲ ನಾವು ಪಡ್ಕೊಂಡು ಬಂದಿದ್ದೇನೆ ವಿದೇಶಕ್ಕೆ ಹೋದಾಗ. ಇದು ಜನಪದೀಯವಾಗಿ ಬೆಳೆದು ಬಂದು ಜನರನ್ನು ರಂಜಿಸಿದಂತಹ ಕಲೆ ಬರ್ತಾ ಬರ್ತಾ ಈ ಕ್ಷೇತ್ರದಲ್ಲಿ ವಿದ್ವಾಂಸರು ಬಂದು ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡರು. ಮಲ್ಪೆ ದೊಡ್ಡ ಸ್ವಾಮಗುರು, ಶ್ರೇಣಿ ಗೋಪಾಲಕೃಷ್ಣ ಭಟ್ರು, ಆಮೇಲೆ ರಾಮದಾಸ್ ಸಾಮಗರು, ಇನ್ನಿನ್ನು ಹಿಂದಿನ ವಿದ್ವಾಂಸರುಗಳು ಅವರ ಬಂದ ಮೇಲೆ ಈ ಯಕ್ಷಗಾನ ಮಾತುಗಾರಿಕೆ ಎನ್ನುವಂಥದ್ದು ಬಹಳ ಮೇಲ್ಮಟ್ಟಕ್ಕೆ ಹೋಯಿತು. ಯಾಕೆಂದರೆ ಅವರು ವಿದ್ವಾಂಸರು, ಅವರು ಕಟ್ಟಿಕೊಡುತ್ತಿದ್ದಂತಹ ಆ ತಾಳಮದ್ದಲೆ ರೂಪದ ಆ ಮಾತುಗಾರಿಕೆ, ಆ ಸನ್ನಿವೇಶ ಅದೆಲ್ಲ ಬೆಳೆದು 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 ಬಹಳಷ್ಟು ವಿದ್ವಾಂಸರು ಈಗ ಯಕ್ಷಗಾನ ಕ್ಷೇತ್ರದಲ್ಲಿ ದುಡಿತಾ ಇದ್ದಾರೆ. ಬಹಳಷ್ಟು ಅರ್ಥಧಾರಿಗಳು ಇದರಲ್ಲಿ ತಯಾರಾಗಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನಾವು ಇದರ ವೈಭವವನ್ನು ಕಳ್ಕೊಳ್ತಾ ಇದ್ದೇವೆ ಅನ್ನೋಂಥ ಚಿಂತನೆ ನಮ್ಮ ಹಿರಿಯರಿಗೆ ಒಡಮೂಡ್ತು. ಇದನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸಬೇಕು, ಯಕ್ಷಗಾನದ ಬಗ್ಗೆ ಮಕ್ಕಳಿಗೆ ಅದನ್ನು ಕಲಿಸಬೇಕನ್ನುವಂಥ ಕಲ್ಪನೆ. ಹಾಗಾಗಿ ಬಹಳಷ್ಟು ಸಣ್ಣ ಸಣ್ಣ ಮಕ್ಕಳನ್ನು ಆಯ್ಕೆ ಮಾಡಿ ಅವರಿಗೆ ಯಕ್ಷಗಾನದ ಬಗ್ಗೆ ತಿಳುವಳಿಕೆ ಕೊಟ್ಟು ಅವರಿಂದ ಕಾರ್ಯಕ್ರಮ ಮಾಡಿಸಿ ಯಕ್ಷಗಾನದ ವಾತಾವರಣ, ಯಕ್ಷಗಾನದ ಆ ಸೊಬಗನ್ನು ಅವರಲ್ಲಿ ಮೂಡಿಸುವುದರಲ್ಲಿ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೇವೆ, ಮಕ್ಕಳಿಗೆ ಯಕ್ಷಗಾನ ಕಲಿಸಬೇಕು ಅಂತ. ಯಾಕಂದರೆ ಮುಂದಿನ ತಲೆಮಾರಿಗೆ ಇದು ಹೋಗಬೇಕು.
ಹಾಗೆಯೇ ಆ ಕಲ್ಪನೆಯಲ್ಲಿ ಏಕವ್ಯಕ್ತಿ ಯಕ್ಷಗಾನ ತಾಳಮದ್ದಲೆ ಒಬ್ಬರ ಇಬ್ಬರು ಮಾಡಿದರೆ ಆಗೋದಿಲ್ಲ. ಏಕವ್ಯಕ್ತಿಯಾಗಿ ಪೌರಾಣಿಕ ಪ್ರಸಂಗಗಳನ್ನು ಅಲ್ಲದೆ ಸಮಾಜಕ್ಕೆ ಮಾರ್ಗದರ್ಶನವನ್ನು ನೀಡುವಂಥ ಪ್ರಸಂಗಗಳನ್ನು ಆದಷ್ಟು ಮಕ್ಕಳಿಗೆ ಅದನ್ನು ಮನಸ್ಸಿಗೆ ಮುಟ್ಟುವ ಹಾಗೆ ಅದನ್ನು ಮಾಡಬೇಕು ಅನ್ನುವಂತಹ ಒಂದು ಕಲ್ಪನೆ ನರೇಂದ್ರ ಕುಮಾರ್ ಸರ್ ಹಾಗೂ ಅವರ ತಂಡ ಶ್ರಮವಹಿಸಿ ಹೇಳಿದರು ಅವರು ಈಗಾಗಲೇ ಸ್ವಾಗತದಲ್ಲಿ. ಒಂದು ವರ್ಷದಿಂದ ಇದನ್ನು ಪ್ರಯತ್ನ ಪಡ್ತಾ ಇದ್ದೇವೆ ಅಂತ. ಇದು ಯಾಕೆ ಕೇಳಿದರೆ ನಮ್ಮ ಮುಂದಿನ ಮಕ್ಕಳಿಗೆ ಬೇಕು. ಮಕ್ಕಳು ಈ ಕಲೆಯನ್ನು ಅರಿತುಕೊಂಡು ಮುಂದೆ ದಾಟಿಸಬೇಕಾದ್ರೆ ಸರಿಯಾದ ರೀತಿಯಲ್ಲಿ ದಾಟಿಸುವುದಂದರೆ ಒಟ್ಟು ಏನೋ ಮಾಡಿ ದಾಟಿಸುವುದಲ್ಲ, ಸರಿಯಾದ ರೀತಿಯಲ್ಲಿ ದಾಟಿಸಬೇಕು. ಮಕ್ಕಳಲ್ಲಿ ಅದರಲ್ಲಿ ಆಸಕ್ತಿ ಮೂಡಬೇಕು, ಮುಂದಿನ ತಲೆಮಾರು ಇದನ್ನು ಉಳಿಸಿಕೊಂಡು ಹೋಗಬೇಕು ಅನ್ನುವಂಥ ಮಹತ್ತರವಾದ ಧ್ಯೇಯೋದ್ದೇಶ ಇದರ ಹಿಂದಿದೆ. ಈ ಏಕವ್ಯಕ್ತಿ ಯಕ್ಷಗಾನ ತಾಳಮದ್ದಲೆ ಸಪ್ತಾಹ ಅದಕ್ಕೆ ಸಹಕಾರಿಗಳಾಗಿ ನಮ್ಮ ಇಲ್ಲಿಯವರೆಲ್ಲ ಇದಕ್ಕೆ ದುಡಿದಿದ್ದಾರೆ. ನರೇಂದ್ರ ಕುಮಾರ್ ಸರ್ ಈ ಚಿಂತನೆಗೆ ನಮಸ್ಕಾರ ಹೇಳ್ತೇನೆ. ಈ ಏಕವ್ಯಕ್ತಿ ಯಕ್ಷಗಾನ ತಾಳಮದ್ದಲೆ ಹೆಚ್ಚು ಹೆಚ್ಚು ಪ್ರಯೋಗಗಳನ್ನು ನಡೆದು ಮಕ್ಕಳನ್ನು ಈ ಯಕ್ಷಗಾನ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವಾಗ ಆಗಲಿ, ಶುಭವಾಗಲಿ ಅಂತ ಶುಭವನ್ನು ಹಾರೈಸ್ತೇನೆ. ನಮಸ್ಕಾರ.
ಶುಭ ಹಾರೈಕೆಯ ನುಡಿಗಳಿಗೆ ಪ್ರೀತಿಯಿಂದ ವಂದಿಸಿಕೊಳ್ಳುತ್ತಾ ಮುಂದಿನ ನುಡಿಗಳಿಗಾಗಿ ಬರಮಾಡಿಕೊಳ್ಳುತ್ತಿದ್ದೇವೆ. ಯಕ್ಷ ಸಾಹಿತಿಗಳು ನಮ್ಮ ಈ ಕಲ್ಪನೆಗೆ, ನಾವು ಮೊದಲೇ ಹೇಳಿದ ಹಾಗೆ ಕಲ್ಪನೆಗೆ ಇಂಬು ನೀಡಿದವರು. ಬಹುಶಃ ಆ 7 ಪ್ರಸಂಗಗಳನ್ನು ಒಬ್ಬನೇ ವ್ಯಕ್ತಿ ಸ್ವಗತ ರೀತಿಯಲ್ಲಿ ಹೇಳಲಿಕ್ಕೆ ಅದನ್ನು ತಯಾರು ಮಾಡಿ ಕೊಡದೇ ಇದ್ದರೆ ಅದು ಕಷ್ಟ ಆಗ್ತಿತ್ತು ನಮಗೆ. ಅದನ್ನು ಅತ್ಯಂತ ನಿಷ್ಠೆಯಿಂದ ಚಂದವಾಗಿ ಬರೆದು ನೀಡಿರುವಂತಹ ಯಕ್ಷ ಸಾಹಿತಿಗಳಾದಂತಹ ಶ್ರೀಯುತ PV Anand Saligrama sir ತಮ್ಮನ್ನು ವಂದಿಸಿಕೊಳ್ಳುತ್ತಾ ತಮ್ಮ ನುಡಿಗಾಗಿ ತಮ್ಮನ್ನು ಕೇಳಿಕೊಳ್ಳುತ್ತಿದ್ದೇವೆ.
ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಅನ್ನಿಸ್ತಾ ಇದೆ. ಯಾವ ರೀತಿಯಲ್ಲಿ ಅಂತ ಹೇಳಿದರೆ, ನಾನು ಯಕ್ಷಗಾನದ ಹೆಜ್ಜೆಯನ್ನು ಗೋವಿಂದ ಉರಾಳ್ರಿಂದ ಕಲಿತವನು. ಅದಾದ ನಂತರದಲ್ಲಿ ಯಕ್ಷಗಾನದ ಕುರಿತಾಗಿ ನನಗೆ ಬಹಳ, ಅಂದರೆ ನಮ್ಮ ಮನೆಯ ಆಸುಪಾಸಿನಲ್ಲಿ ಅಮೃತೇಶ್ವರಿ ಮೇಳದ ಯಕ್ಷಗಾನ ನಡೀತಾ ಇದ್ದ ಕಾರಣಕ್ಕೋಸ್ಕರವಾಗಿ ನಾವು ಆವಾಗ ಯಕ್ಷಗಾನ ನೋಡ್ತಾ ಇತ್ತು ಎಲ್ಲ ಗೊತ್ತಿಲ್ಲ ಅಂತ ಯಕ್ಷಗಾನಕ್ಕಂತೂ ಹೋಗ್ತಾ ಇತ್ತು.
ಮತ್ತು ನಿದ್ದೆ ಮಾಡಲಿಕ್ಕೋಸ್ಕರವಾಗಿ ಒಂದೆರಡು ದಿನ ಶಾಲೆ ರಜೆ ಕೂಡ ಮಾಡಲಿಕ್ಕೆ ಅನುಕೂಲ ಆಗ್ತಾಯಿತ್ತು. ಆ ಕಾರಣಕ್ಕಾಗಿ ಇದ್ದಿರ್ಬೋದು. ಅದರ ನಂತರದಲ್ಲಿ ನಮ್ಮ ಮನೆಯಲ್ಲಿ ನಾವೇ ಒಂದು ಅಮ್ಮನ ಸೀರೆ ಎಲ್ಲ ತಗೊಂಡು ಬಂದು ಯಕ್ಷಗಾನವನ್ನೆಲ್ಲ ಮಾಡಿ ಬಹಳ ಗಮ್ಮತ್ತು ಮಾಡ್ತಾಯಿತ್ತು. ಅದರ ನಂತರದಲ್ಲಿ ಗೋವಿಂದರಾಳರಿಂದ 3ನೇ ಕ್ಲಾಸ್ನಲ್ಲಿ ನಾನು ಯಕ್ಷಗಾನದ ಹೆಜ್ಜೆಯನ್ನು ಕಲಿತೆ. 7ನೇ ಕ್ಲಾಸ್ ತನಕ ಕುಣಿತವನ್ನು ಕೂಡ ಮಾಡಿದೆ. ಬಳಿಕ ನಡೆದಿದ್ದೆಲ್ಲರೂ ಕೂಡ ಸರ್ ಹೇಳಿದಾಗೆ ಅದು ವಿಶೇಷವೋ ವಿಚಿತ್ರವೋ ವಿಸ್ಮಯವೋ ನನಗೆ ಗೊತ್ತಿಲ್ಲ. ಓದುವಿಕೆಯಿಂದ ಎಲ್ಲವನ್ನೂ ಕೂಡ, ಅಂದರೆ ಯಕ್ಷಗಾನ ಎಲ್ಲವಂತ ಹೇಳಲಿಕ್ಕಾಗೋದಿಲ್ಲ, ಬರವಣಿಗೆಗೆ ಒಂದಷ್ಟನ್ನು ಕಲ್ತ್ಕೊಂಡೆ. ಇದೀಗ 53 ಯಕ್ಷಗಾನ ಪ್ರಸಂಗವನ್ನು ಬರೀಲಿಕ್ಕೆ ಬಹುಶಃ ಈ ಒಂದು ಯಕ್ಷಗಾನದ ಗೀಳೆ ಎನ್ನುವಂಥದ್ದು ಮತ್ತು ದೇವರ ಕರುಣೆ ಕಾರಣ ಆಯಿತು ಅಂತ ನಾನು ಅಂದ್ಕೊಳ್ತೇನೆ. ವೈಯಕ್ತಿಕವಾಗಿ ನಾನು ಪೌರಾಣಿಕ ಪ್ರಸಂಗಗಳನ್ನು ಮಾತ್ರ ಬರೀಲಿಕ್ಕೆ ಅತ್ಯಂತ ಇಷ್ಟಪಡ್ತೇನೆ. ಅದರಲ್ಲಿಯೂ ಯಕ್ಷರಂಗದಲ್ಲಿ ಈಗಾಗಲೇ ಬಳಕೆಯಲ್ಲಿಲ್ಲದ ಪ್ರಸಂಗಗಳನ್ನು ಅಥವಾ ಆ ಕಥೆಯನ್ನು ಅಧ್ಯಯನ ಮಾಡಿ, ಅದು ಕುರುಕ್ಷೇತ್ರದ ಮಾರುತಿ ಇದ್ದಿರ್ಬೋದು ಅಥವಾ ತಾಟಕ ಮೋಕ್ಷ ಇದ್ದಿರ್ಬೋದು, ಹೀಗೆ 10 ಹಲವಾರು ಕಥೆಗಳು, ಇವುಗಳನ್ನು ನಾನು ಹೆಚ್ಚು ಅಂದರೆ ಜನರಿಗೆ ಪುರಾಣದ ವಿಷಯಗಳು ತಲುಪಬೇಕು ಎನ್ನುವಂಥದ್ದು ನನ್ನ ಇರಾದೆ. ಅದರ ನಡುವೆ ಬೇರೆ ಯಾರೇ ಕತೆ ಕೊಟ್ಟರೂ ಕೂಡ ಅದಕ್ಕೂ ಬರೆದು ಕೊಡ್ತೇನೆ. ಅದಕ್ಕೂ ಕಮರ್ಷಿಯಲ್ ಆಗಿರುವಂಥದ್ದು, ಅದು ಏನು ಮಾಡಲಿಕ್ಕಿಲ್ಲ, ಅದನ್ನು ಕೂಡ ಮಾಡಬೇಕಾಗತ್ತೆ. ಆದರೆ ಪೌರಾಣಿಕ ಪ್ರಸಂಗಗಳನ್ನು ಬರೆದು ಕೊಡಿ ಅಂತ ಹೇಳಿ ಕೇಳಿಕೊಂಡಾಗ ಸರ್ ಹೇಳಿದರು 7 ಮಂದಿಯ ಕಥೆಯನ್ನು ಒಂದೇ ವಾರದಲ್ಲಿ. ಅದು ದೇವರು ನನಗೆ ಈಗ ಸದ್ಯಕ್ಕೆ ಅನುಗ್ರಹಿಸಿರುವಂಥ ಒಂದು ವಾರ ಅಂತ ನಾನು ಭಾವಿಸಿಕೊಳ್ತೇನೆ. ಅದೇನೋ ನನಗೆ ಗೊತ್ತಿಲ್ಲ, ಪುರಾಣದ ವಿಷಯಗಳನ್ನು ಕೇಳಿದ ಕೂಡಲೇ ನಾನು ಅದನ್ನು ಸ್ಟಡಿ ಮಾಡಿ ಬರೆದುಕೊಳ್ಳಲಿಕ್ಕೆ ನನಗೆ ಬಹಳ ನಾನು ಉತ್ಸುಕನಾಗಿರ್ತೇನೆ. ಶಾಲೆ ರಜೆ ಮಾಡಿ ಆದರೂ ಕೂಡ ಮಾಡಲಿಕ್ಕೆ ನಂಗೆ ಅಷ್ಟು ಅದ್ರ ಬಗ್ಗೆ ಆಸಕ್ತಿ ಇದೆ ಅಂತ ತಿಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇಂಥದ್ದೊಂದು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟವರು ನಮಗೆ ಮುಖ್ಯವಾಗಿ ನನ್ನ ಯಕ್ಷರಂಗದಲ್ಲಿ ಇಷ್ಟು ಬೆಳೆದಿಕ್ಕೆ ಕಾರಣೀಕರ್ತರಾದವರು ಪ್ರಸಾದ್ ಸರ್ ಅವರು. ಯಾಕಂದರೆ 300ಕ್ಕೂ ಹೆಚ್ಚು ಕಲಾವಿದರನ್ನು ನಾನು ಯು ಚಾನಲ್ನ ಮುಖಾಂತರವಾಗಿ ಪರಿಚಯಿಸಿದ್ದೇನೆ, ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆಲ್ಲ ನನ್ನೆಲ್ಲ ಸಾಮಾಜಿಕ, ಆರ್ಥಿಕ ಮತ್ತು ಈ ಪ್ರಸಿದ್ಧಿಗೆ ಕಾರಣರಾದವರು ಅವರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಹೇಳಲೇಬೇಕು. ಮತ್ತು ನರೇಂದ್ರ ಸರ್ ಅವರು ನನಗೆ ಆರಂಭದಿಂದಲೇ ಪ್ರೇಮಾನಂದ್ ಸರ್ ಅಂತ ಹೇಳ್ಕೊಂಡು ಕೋಟದಲ್ಲಿ ನನಗೆ ಸಾಹಿತ್ಯಿಕವಾಗಿ ಪ್ರೇರಣೆಯನ್ನು ಕೊಟ್ಟವರು, ಮತ್ತು ಅದು ಹೇಗೆ ಹೋಗಬೇಕು ಎನ್ನುವುದಾಗಿ ಮಾರ್ಗದರ್ಶನ ಮಾಡಿದವರು ನರೇಂದ್ರ ಸರ್ ಅವರು. ಏಕವ್ಯಕ್ತಿ ಪ್ರಯೋಗವನ್ನು ಇದು ಪ್ರಥಮವಾಗಿ ಮಾಡ್ತಾ ಇರುವಂಥದ್ದು ನನ್ನ ಈ ಬರವಣಿಗೆಯಲ್ಲಿ. ಆದರೆ ವಿದ್ಯಾರ್ಥಿಗಳ ತಂಡವನ್ನು, ಶಿಕ್ಷಕರ ತಂಡವನ್ನು, ಧಾರ್ಮಿಕ ಮುಖಂಡರ ತಂಡವನ್ನು, ಮುಖ್ಯವಾಗಿ ಪೌರಾಣಿಕ ಪ್ರಸಂಗಗಳಿಗೆ ಸಂಬಂಧಪಟ್ಟ ಹಾಗೆ ಹೆಬ್ರಿ ಕಾರ್ಕಳ ಭಾಗದಲ್ಲಿ ನನಗೆ ತಿಳಿದಷ್ಟು ಮಟ್ಟಿಗೆ ಮಾಡ್ತಾ ಬರ್ತಾ ಇದ್ದೇನೆ.
ಲೋಪಗಳು ಇದ್ದಿರ್ಬೋದು. ಯಾಕಂತೇಳಿದರೆ ಈ ಮಕ್ಕಳಿಗೆ ಮತ್ತು ಕೆಲವು ಭಾಗವತರಿಗೆಲ್ಲ ಇದ್ರ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಒಂದಷ್ಟು ಸಮಸ್ಯೆಗಳನ್ನು ಕೂಡ ಅವರು ಹೇಳಿದರು, ಇದು ಹೀಗಲ್ವಾ ಸರ್ ಅಂತ ಹೇಳ್ಕೊಂಡು. ಆದರೆ ನಮ್ಮ ಪುರಾಣದಲ್ಲಿ ಬೇರೆ ಬೇರೆ ನೀವು ಮತ್ಸ್ಯ ಪುರಾಣ, ಗರುಡ ಪುರಾಣ, ವಿಷ್ಣು ಪುರಾಣ ಯಾವುದು ತಗೊಂಡ್ರೂ ಕೂಡ ಅದರಲ್ಲಿ ಕಥೆಗಳಲ್ಲಿ ಭಿನ್ನತೆಗಳಿದೆ. ಆದರೆ ನಾನು ಒಂದು ಭಾಗವನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಅದನ್ನು ಆಧಾರವಾಗಿ ಇಟ್ಟುಕೊಂಡು ಬರಿತಾ ಇದ್ದೇನೆ. ಹಾಗಾಗಿ ಏನೇ ಲೋಪಗಳಿದ್ದರೂ ಕೂಡ ನೀವು ನರೇಂದ್ರ ಸರ್ ಅವರಿಗೆ ಅಥವಾ ನನಗೆ ತಿಳಿಸಿಕೊಂಡ್ರೆ ಅದು ಅನಿವಾರ್ಯ ಆದರೆ ನಾನು ಖಂಡಿತವಾಗಿ ಬದಲಾವಣೆಗಳನ್ನು ಮಾಡಿಕೊಳ್ತೇವೆ ಅಂತ ಹೇಳ್ತಾ, ಯಕ್ಷಗಾನ ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯಗಳು ನಿಮ್ಮೆಲ್ಲರ ಆಶೀರ್ವಾದದ ಮೂಲಕ ನನಗೆ ಇರಲಿ ಅಂತ ಹೇಳಿ ಕೇಳಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ವಂದನೆಗಳು ಸರ್. ಕಳೆದ ವರ್ಷ ಅಥವಾ ಅದರ ಹಿಂದಿನ ವರ್ಷ ಶಾಲಾ ಪಠ್ಯವನ್ನೇ ಯಕ್ಷಗಾನಕ್ಕೆ ಅಳವಡಿಸಿ ಶಿಕ್ಷಕರಿಂದಲೇ ಯಕ್ಷಗಾನವನ್ನು ಮಾಡಿಸಿದವರು ನಮ್ಮ PV Anand sir ಅವರು. ಕಾರ್ಕಳದಲ್ಲಿ ಅದು ಯಶಸ್ವಿಯಾದಂಥ ಪ್ರಯೋಗ, ಬಹಳ ಮೆಚ್ಚುಗೆ ಪಡೆದಂಥ ಪ್ರಯೋಗವಾಗಿತ್ತು. ನಮ್ಮ ಹಿಮ್ಮೇಳಕ್ಕೆ ಭಾಗವತರನ್ನು, ಚಂಡೆಯವರನ್ನು, ಮದ್ದಳೆಯವರನ್ನು ಎಲ್ಲರನ್ನ ಒದಗಿಸಿಕೊಟ್ಟು ಅವರಿಗೆ ಹೇಗೆ ಮಾಡಬೇಕು ಎನ್ನುವುದನ್ನು ಅವರಿಗೆ ತಿಳಿಸಿಕೊಟ್ಟು ನಮ್ಮೊಂದಿಗಿರುವಂಥ ವೆಂಕಟೇಶ್ ವೈದ್ಯ ಸರ್ ತಮ್ಮ ಸೇವೆ ಎನ್ನುವಂಥದ್ದು ಹಿರಿತನವಾದದ್ದು, ನಮಗೆ ಬಹಳಷ್ಟು ನಮ್ಮ ಶ್ರಮವನ್ನು ಬಹಳಷ್ಟು ಕಡಿಮೆಗೊಳಿಸಿದೆ. ತಮ್ಮ ಈ ಯಕ್ಷ ಸೇವೆಗಾಗಿ ತಮ್ಮನ್ನು ಗೌರವಿಸಿಕೊಳ್ಳುತ್ತಿದ್ದೇವೆ ಸರ್. ಸಭಾಧ್ಯಕ್ಷತೆಯನ್ನು ವಹಿಸಿರುವಂತಹ ಒಂದು ಸಾಂಸ್ಕೃತಿಕ ಮನಸ್ಸು ನಮ್ಮ ಕೋಟತಟ್ಟು ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆಯಾಗಿ ನಮಗೆ ಒದಗಿ ಬಂದಿರುವುದೇ ನಮ್ಮ ಸೌಭಾಗ್ಯ. ಕಾರಂತ ಹುಟ್ಟೂರ ಪ್ರತಿಷ್ಠಾನದ ಅಧ್ಯಕ್ಷರಾಗಿದ್ದುಕೊಂಡು ನಮ್ಮ ಥೀಮ್ ಪಾರ್ಕ್ನ ಎಲ್ಲ ಕಾರ್ಯಕ್ರಮಗಳು, ಸಾಹಿತ್ಯಿಕವಿರಲಿ, ಸಾಂಸ್ಕೃತಿಕವಿರಲಿ, ಇಲ್ಲಿ ನಡೆಯುವಂಥ ಯಾವುದೇ ಮಕ್ಕಳ ಕಾರ್ಯಕ್ರಮ ಇರಲಿ, ಅದಕ್ಕೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡುತ್ತಾ ಇರುವಂತಹ ಒಬ್ಬ ಚತುರ ಸಂಘಟಕರಾಗಿಯೇ ಮೂಡಿ ಬಂದಿರುವಂತಹ ನಮ್ಮ ಹೆಮ್ಮೆಯ ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಂದರ್ ಬಾರಿಕೆರೆ ಸರ್ ತಮ್ಮ ಅಧ್ಯಕ್ಷೀಯ ನುಡಿಗಾಗಿ.
ಡಾಕ್ಟರ್ ಶಿವರಾಮ್ ಕಾರಂತ ಪ್ರತಿಷ್ಠಾನ ಹಾಗೂ ಕೋಟತಟ್ಟು ಗ್ರಾಮ ಪಂಚಾಯತ್ ರಿಂದ ಪ್ರತಿ ತಿಂಗಳ ಈ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ಮಾಡಿರ್ತಂತಹ ನಮ್ಮ ಹಿರಿಯರು ಆಗಿರುವಂತಹ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಕೃಷ್ಣಮೂರ್ತಿ ಉರಾಳವರೇ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗೌರವಾನ್ವಿತರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಯಕ್ಷಾಭಿಮಾನಿಗಳೇ, ಈಗಾಗಲೇ ನಮ್ಮ ಕೋಟತಟ್ಟು ಗ್ರಾಮ ಪಂಚಾಯತ್ ಮತ್ತು ಕಾರಂತ ಪ್ರತಿಷ್ಠಾನ ಯಾವುದೇ ಆ ಕೆಲಸದಲ್ಲಾದರೂ ಒಂದು ಹೊಸತನ ಕೊಡುವಂಥದ್ದು, ಮಾಡಿದ್ದೇ ಮಾಡುವುದಲ್ಲ, ಹೊಸ ಹೊಸ ಆಲೋಚನೆ ಮಾಡಿ ಹೊಸ ಹೊಸದೊಂದು ನಾವು ಜನರಿಗೆ ಪ್ರಯೋಗವನ್ನು ಇಟ್ಟು ಅದನ್ನು ಯಶಸ್ವಿಗೊಳಿಸುವಂಥ ಕೆಲಸ ನಾವು ಮಾಡ್ತಿದ್ವಿ ಮೊದಲಿಂದಲೂ. ಈ ಬಾರಿ ನಿನ್ನೆ ನರೇಂದ್ರ ಕುಮಾರ್ ಸರ್ ಹೇಳಿದರು, ಅವ್ರು ಮೊನ್ನೆ ಹೇಳಿದರು, ನಮ್ಮಲ್ಲಿ ಈ ಬಾರಿ ಏಕವ್ಯಕ್ತಿ ತಾಳಮದ್ದಲೆ ಮಾಡುವಂಥದ್ದು. ನಾನು ನೋಡಿದ್ದೆ ಮೊದಲೆಲ್ಲ ತಾಳಮದ್ದಲೆ ಅಂದರೆ ಆ ಕಡೆ 3 ಜನ, ಈ ಕಡೆ 3 ಜನ ಅಥವಾ ಇಬ್ಬರು ಇಬ್ಬರು ಆ ಥರ ಮಾಡಿದ್ದೆಲ್ಲ ನಾನು ಯೂಟ್ಯೂಬ್ ಇದರಲ್ಲೆಲ್ಲ ನೋಡಿದ್ದೆ. ಹಾಗೆ ಈ ಬಾರಿ ಏಕವ್ಯಕ್ತಿ ತಾಳಮದ್ದಲೆ ಅಂದರೆ ನನಗೊಂಥರ ವಿಶೇಷ ಆಯಿತು. ಇದು ಯಾವ ಥರ ಅಂದರೆ ಅವ್ರ ಹತ್ರಕ್ಕೆ ಹೀಗೆ ಡಿಸ್ಕಸ್ ಮಾಡಿದೆ. ಆದರೂ ಇದೊಂದು ನೋಡುವಂಥ ಹಂಬಲ ನನಗಿದೆ, ಈಗ ಎಷ್ಟು ಬೇಗ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ. ಅದು ಯಶಸ್ವಿಯಾಗಿ ನಡೀಲಿ ಅಂತ ನಾನು ಆಶಿಸ್ತಾ, ಹಾಗೆ ನಾ ಇದೊಂದು ವಿಚಾರ ನಿಮ್ಗೆ ಹೇಳಲೇಬೇಕು. ಯಾಕೆಂದರೆ ಮೊನ್ನೆ ತಾನೇ ಹಿಂದಿನ ಬಾರಿ ತಿಂಗಳ ಕಾರ್ಯಕ್ರಮದಲ್ಲಿ ನಮ್ಮ ನರೇಂದ್ರ ಕುಮಾರ್ ಅವರು ಒಂದು ಬೇಸಿಗೆ ಶಿಬಿರವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ನಿರೀಕ್ಷೆಗಿಂತ ಜಾಸ್ತಿ ಮಕ್ಕಳು ಅದರಲ್ಲಿ ಭಾಗವಹಿಸಿದರು. ಆ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ ಭಾಗವಹಿಸಿದ ಮಕ್ಕಳು ಎಲ್ಲರಿಗೂ ಆ ಶಿಬಿರದಲ್ಲಿ ಪಾಲ್ಗೊಳ್ಳುವಂತೆ ಸಂಘಟನೆಯು ಅವರಿಗೆ ಬೆಂಬಲ ನೀಡಿತ್ತು. ಹಾಗೆ ಆ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಿದಂತಹ ನರೇಂದ್ರ ಕುಮಾರ್ ಮತ್ತು ಅವರ ತಂಡ ಸತೀಶ್ ವಡ್ಡರ್ಸಿ ಅವರಿಗೆ ನಾನು ಈ ಟ್ರಸ್ಟಿ ಅಧ್ಯಕ್ಷ ಮತ್ತು ಕೋಟತಟ್ಟು ಗ್ರಾಮದ ಅಧ್ಯಕ್ಷನಾಗಿ ವಿಶೇಷವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಯಾಕೆಂತ ಹೇಳಿದರೆ ಎಲ್ಲ ಮುಖ್ಯೋಪಾಧ್ಯಾಯರು ಆ ರಜೆ ಸಮಯದಲ್ಲಿ ಅವರು ಏನಾದರೂ ಅವ್ರ ರಿಲೇಷನ್ ಮನೆ ಹೋಗುವುದು ಅಥವಾ ಬೇರೆ ತಿರುಗಾಟದಲ್ಲಿರ್ತಾರೆ. ಮಕ್ಕಳಿಗಾಗಿ ಅವರ ಸಮಯವನ್ನು ಇಟ್ಟಿದ್ದಕ್ಕೆ ವಿಶೇಷವಾಗಿ ಇನ್ನೊಮ್ಮೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ನಮ್ಮ Karanth THEME PARKಲ್ಲೂ ಸಹ ಈಗ ಹೆಚ್ಚೆಚ್ಚು ಪ್ರವಾಸಿಗರು ಬರುವುದು ತುಂಬ ಸಂತಸದ ವಿಷಯ ಆಗಿದೆ. ಹಾಗೆ ಇದೊಂದು ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆದು ಬರಲಿ. ಹಾಗೆ ನಮ್ಮ ಈ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣಕರ್ತರಾಗಿರುವಂತಹ ನಮ್ಮ ಸಂಸದರು ಕೋಟ ಶ್ರೀನಿವಾಸ ಪೂಜಾರಿ ಅವರು, ಇಲ್ಲಿನ ಕಾರ್ಯಾಧ್ಯಕ್ಷರಾಗಿರುವಂತಹ ಆನಂದ್ ಸಿ ಕುಂದರ್ ಅವರು ಹಾಗೂ ನರೇಂದ್ರ ಕುಮಾರ್ ಸರ್ ಅವರು ಹಾಗೂ ಈ ಟ್ರಸ್ಟಿಯ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಪಂಚಾಯತ್ನ ಗೌರವಾನ್ವಿತ ಸದಸ್ಯರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಯಶಸ್ಸಿನ ಹಾದಿಯನ್ನು ಸರ್ವರಿಗೂ ಸಮರ್ಪಿಸಿಕೊಂಡಿರುವಂತಹ ನಮ್ಮ ಹೆಮ್ಮೆಯ ಅಧ್ಯಕ್ಷರನ್ನು ವಂದಿಸಿಕೊಳ್ಳುತ್ತಾ, ಏಕವ್ಯಕ್ತಿ ತಾಳಮದ್ದಳೆ ಸಪ್ತಾಹ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉದ್ಘಾಟನೆಯಲ್ಲಿ ಜೊತೆಯಾಗಿರುವಂತಹ ಸರ್ವರನ್ನು ಪ್ರೀತಿಯಿಂದ ವಂದಿಸಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸಿಕೊಳ್ಳುತ್ತಿದ್ದೇವೆ. ವಂದನೆಗಳು ಸರ್.